Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜ್ಞಾನೋಕ್ತಿಗಳು ಹನ್ನೊಂದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಉಚಿತಾಲೋಚನೆ ಇಲ್ಲದ ಕಡೆ ಪ್ರಜೆಯು ಬಿದ್ದು ಹೋಗುವುದು, ಬಹು ಸುಮಂತ್ರಿಗಳು ಇರುವಲ್ಲಿ ಸುರಕ್ಷಣೆ ಇರುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರ ಆಲೋಚನೆ ಇಲ್ಲದ ಕಡೆ ಪ್ರಜೆ ಏನ್ ಮಾಡುತ್ತೆ, ಅದು ಬಿದ್ದು ಹೋಗುವಂತದ್ದಾಗಿದೆ. ದೇವರು ನಮ್ಮ ಜೀವಿತಗಳಲ್ಲಿ ದೇವರು ಏನ್ ಮಾಡುವವರಾಗಿದ್ದಾರೆ, ಆಲೋಚನೆಗಳನ್ನ ಕರ್ತನು ನಮ್ಮ ಜೀವಿತಗಳಲ್ಲಿ ಕೊಂಡು ಬರುವವರಾಗಿದ್ದಾರೆ. ನನ್ನ ಮಗನು ನನ್ನ ಮಗಳು ನಡೆಯಬೇಕಾದ ಮಾರ್ಗಗಳಲ್ಲಿ ನಾನೇನ್ ಮಾಡ್ತೇನೆ, ಆಲೋಚನೆಯನ್ನ ನಾನು ಕೊಡ್ತೇನೆ ಎಂದು ದೇವರು ನಮ್ಮನ್ನು ನೋಡಿ ಇಲ್ಲಿ ಹೇಳುವವರಾಗಿದ್ದಾರೆ. ನಾವು ಯಾವಾಗ ದೇವರ ಆಲೋಚನೆಯಲ್ಲಿ ನಾವು ನಡೆದು ಹೋಗ್ತೇವೋ ಆಗ ನಾವು ಸ್ಥಿರವಾಗಿ ನಿಂತುಕೊಳ್ತೇವೆ. ನಾವು ಯಾವಾಗ ನಮ್ಮ ಆಲೋಚನೆಗಳಲ್ಲಿ ನಾವು ನಡೆದು ಹೋಗ್ತೇವೋ ಆಗ ನಾವು ಬಿದ್ದು ಹೋಗ್ತೇವೆ. ಪ್ರೀತಿಯುಳ್ಳ ದೇವಜನರೇ, ದಾವೀದನನ್ನ ನಾವು ನೋಡುವಾಗ ದೇವರು ಅವನನ್ನ ತನ್ನ ಆಲೋಚನೆಯಲ್ಲಿ ನಡೆಸಿದರು. ಅಬ್ರಹಾಮನನ್ನ ನೋಡುವಾಗ ದೇವರು ತನ್ನ ಆಲೋಚನೆಯಲ್ಲಿ ನಡೆಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ದೇವರ ಆಲೋಚನೆಯಲ್ಲಿ ನಾವು ನಡೆದು ಹೋಗುವಾಗ ಸ್ಥಿರವಾಗಿ ನಿಂತುಕೊಳ್ತೇವೆ, ಬಿದ್ದು ಹೋಗುವುದಿಲ್ಲ. ನಾವು ನಮ್ಮ ಯೋಚನೆಗಳಲ್ಲಿ, ನಮ್ಮ ಬಲಗಳಲ್ಲಿ ನಾವು ನಡೆದು ಹೋಗಬಾರದು. ನಾವು ದೇವರ ಆಲೋಚನೆಯಲ್ಲಿ ನಡೆದು ಹೋಗುವಾಗ ಕರ್ತನು ನಮ್ಮನ್ನ ಬಲಪಡಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ. ನೀನು ಅವರ ಜೀವಿತಗಳಲ್ಲಿ ಅಪ್ಪ ನಿನ್ನ ಉಚಿತವಾದ ಆಲೋಚನೆಗಳನ್ನು ಉಂಟು ಮಾಡಿ ನೀನು ನಡೆಸು. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.